ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ವಿಷಯ ಮನೆಯ ಮೇಲೆ ನೀರಿನ ಟ್ಯಾಂಕ್ ಎಲ್ಲಿರಬೇಕು. ಈಗ ಮನೆಯೆಲ್ಲ ಕಟ್ತಾರೆ, ಆ ಮೇಲೆ ಸಿಂಟ್ಯಾಕ್ ಇಡ್ತಾರಲ್ವ, ಅದನ್ನು ಎಲ್ಲಿಡಬೇಕು ಅನ್ನೋದ್ರ ವಿಚಾರವಾಗಿ ನಿಮಗೆ ತಿಳಿಸ್ತೇನೆ. ಯಾಕೆ ಅಂತಂದರೆ ಕೆಲವೊಬ್ಬರು ಅವರ ಅನುಕೂಲಕ್ಕೆ ತಕ್ಕಂತೆ ಕೆಲವರು ಬೇರೆ ವಾಯುವ್ಯದಲ್ಲಿರ್ತಾರೆ, ಕೆಲವರು ಈಶಾನ್ಯದಲ್ಲಿರ್ತಾರೆ, ಕೆಲವರು ನೈಋತ್ಯದಲ್ಲಿರ್ತಾರೆ. ಆದ್ದರಿಂದ ಮನೆಯ ಮೇಲೆ ನೀರಿನ ಟ್ಯಾಂಕು ಎಲ್ಲಿಡಬೇಕು ಮತ್ತು ಎಷ್ಟು ಹೈಟಲ್ಲಿ ಇಡಬೇಕು, ಇದರಿಂದ ಏನಾದರೂ ಸಮಸ್ಯೆಗಳಾಗುತ್ತಾ, ಇದನ್ನು ಎಲ್ಲಿಟ್ಕೊಂಡ್ರೆ ನಮಗೆ ಬೆನಿಫಿಟ್ ಅನ್ನೋದರ ವಿಚಾರವಾಗಿ ನಿಮಗೆ ವಿವರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೊದಲಿಗೆ ವಿಚಾರ, ನೀವು ಒಂದು ಫ್ಲೋರ್ ಕಟ್ತಿರೋ ಅಥವಾ ಎರಡು ಫ್ಲೋರ್ ಕಟ್ತಿರೋ, ಮೂರು ಫ್ಲೋರ್ ಕಟ್ತಿರೋ, ಇಲ್ಲ 4, 5 ಎಷ್ಟು ಫ್ಲೋರ್ ಆದರೂ ಕಟ್ತಿರೋ, ಆ ಎಷ್ಟು ಫ್ಲೋರ್ ಕಟ್ಟಿದ್ರು ಒಂದೇ ಫ್ಲೋರೇ ಕಟ್ಟಿ, ಎರಡೇ ಫ್ಲೋರ್ ಕಟ್ಟಿ, ಎಷ್ಟು ಫ್ಲೋರ್ ಕಟ್ಟಿದ್ರು ಅದರಲ್ಲಿ ನೀರಿನ ಟ್ಯಾಂಕು, ಓವರ್ ಟ್ಯಾಂಕ್ ಮೇಲೆ ಏನಿರುತ್ತೆ ಅದನ್ನು ಎಲ್ಲಿಡಬೇಕು ಅನ್ನೋದೇ ಬಹು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ಅದನ್ನು ನೀವು ಇದು ಪೂರ್ವ, ಇದು ಉತ್ತರ, ದಕ್ಷಿಣ, ಪಶ್ಚಿಮ. ಈ ಮನೆಗೆ ಮೇಲೆ ನೀವು ಸಾಧ್ಯವಾದಷ್ಟು ನೋಡಿ, ಇಲ್ಲಿಂದ ಅರ್ಧದಿಂದ ಮುಕ್ಕಾಲೆ ಅಂದ್ಕೊಳ್ಳಿ, ಒಂದು 60% ಈ ಕಡೆ ಮತ್ತು ದಕ್ಷಿಣದ ಅರ್ಧ ಭಾಗದಿಂದ ಈ ಕಡೆ, ನೈಋತ್ಯ ಭಾಗದಲ್ಲಿ ಇಲ್ಲೊಂದು ರೂಮ್ ಹಾಕಿ ರೂಮ್ ಮೇಲೆ ಆದರೂ ಓವರ್ ಹೆಡ್ ಟ್ಯಾಂಕ್ ಮಾಡ್ಬೋದು. ಅಥವಾ ನೀವು ಇಲ್ಲೇನೋ ಬೇರೆ ನಾವು ಒಂದು ರೂಮ್ ಕಟ್ತೀವಿ, ನಾವು ದೊಡ್ಡದ್ರ ಒಂದು ರೂಮ್ ಕಟ್ಟಿ ಇಲ್ಲಿ ಮಾಡಿರ್ತೀವಿ, ಆದ್ದರಿಂದ ನಾವು ಎಲ್ಲಿ ಇಡಬೇಕು ಅನ್ನೋದು ಗೊಂದಲ ಇರ್ತದೆ. ನೀವು ಇಲ್ಲೇ ಇಡ್ಬೋದು. ಇದ್ರ ಮೇಲೇ ಮೆಟ್ಲು ಹಾಕಿ ಕಬ್ಬಿಣದ ಮೆಟ್ಲು ಮಾಡಿ ನೀವು ಇಲ್ಲಿ ಮಾಸ್ಟರ್ ಬೆಡ್ ಒಂದು ಮೇಲೆಗಡೆ ಒಂದು ಸ್ಟೋರ್ ರೂಮ್ ಏನೋ ಒಂದು ಮಾಡಿ ಅದ್ರ ಮೇಲೆ ಟ್ಯಾಂಕ್ ಇಡ್ಬೋದು. ಒಂದು ಫ್ಲೋರ್ ಕಟ್ಟಿ ಅದ್ರ ಮೇಲೆ ಇನ್ನೊಂದು ರೂಮ್ ಮಾಡಿ ಇಡ್ಬೋದು. ಅಥವಾ ಒಂದೇ ಫ್ಲೋರ್ ಕಟ್ಟಿ ಅದ್ರ ಮೇಲೆ ಒಂದು 5-6 ಅಡಿ ನೀವು ಒಂದು ಏನು ವಾಟರ್ದು ಲೆವೆಲ್ ನಿಮಗೆ ಪ್ರೆಷರ್ ಬರಬೇಕು, ಸೋಲಾರ್ ಎಲ್ಲ ಹಾಕಿದ್ರೆ ಬೇಕು ಅನ್ನೋದಕ್ಕೆ ಒಂದು 5 ಅಡಿ 6 ಅಡಿ ಮೇಲೆ ನೀವು ಒಂದು ಮಾಡಿ ಇಡ್ಬೋದು. ಅದನ್ನು ಇಡಬೇಕಾದ್ರೆ ನೈಋತ್ಯದ ಭಾಗದಲ್ಲೇ ಇಡಬೇಕು. ನಾವು ಇಲ್ಲಿ ವಾಯು ಭಾಗದಲ್ಲಿ ಇಟ್ಬಿಡ್ತೀವಿ ಅಂತಂದರೆ ಅದು ತಪ್ಪು. ಆ ರೀತಿ ವಾಯು ಭಾಗದಲ್ಲಿ ಇಡಬಾರ್ದು. ಇನ್ನು ಕೆಲವರು ಆಗ್ನೇಯದಲ್ಲಿ ಇಡ್ತಾರೆ ಮೇಲೆ, ಇದು ತಪ್ಪು, ಇಲ್ಲಿ ಇಡಬಾರ್ದು. ಆಗ್ನೇಯದಲ್ಲಿ ತುಂಬ ತಪ್ಪು. ಇಲ್ಲಿ ವಾಯುದಲ್ಲಾದರೂ ಓಕೆ ಇಡ್ಬೋದು, ಆದರೆ ಆಗ್ನೇಯದಲ್ಲಿ ನೀವು ಮೇಲೆ ಓವರ್ ಹೆಡ್ ಟ್ಯಾಂಕ್ ಮಾಡೋಂಗೆ ಇಲ್ಲ, ಅದು ವಾಸ್ತು ವಿರುದ್ಧ. ಅದೇ ರೀತಿ ಈಶಾನ್ಯದಲ್ಲೂ ಮಾಡ್ತಾರೆ ಕೆಲವರು, ಏನು ನೈಋತ್ಯದಲ್ಲಿ ಇಡೋದ್ರೆ ನೀರಲ್ವಾ, ಅದನ್ನು ಈಶಾನ್ಯದಲ್ಲೇ ಇಡ್ಬೋದಲ್ವಾ ಅಂತೇಳಿ ಇಲ್ಲಿ ಮೇಲೆ ಇಡ್ತಾರೆ. ಇದು ತುಂಬ ದೋಷ. ಇದು ಈಶಾನ್ಯದಲ್ಲಿ ನೀವು ಮನೆಯ ಮೇಲೆ ಓವರ್ ಟ್ಯಾಂಕ್ ಇಟ್ಟಿದ್ದೇ ಆದರೆ ಆ ಮನೆಯಲ್ಲಿ ಗಂಡು ಮಕ್ಕಳಿಗೆ ಒಂದು ಒಳ್ಳೆಯ ಬೆಳವಣಿಗೆಗೆ ಕೊಡೋದಿಲ್ಲ, ಮನೆಯ ಯಜಮಾನ ಟೈಮ್ ಸರಿಯಾಗಿ ಮನೆಗೆ ಬರೋದಿಲ್ಲ, ಮತ್ತು ಸ್ವಲ್ಪ ಗಂಡು ಮಕ್ಕಳು ಹಠ ಜಾಸ್ತಿ, ಹೇಳಿದ ಮಾತು ಕೇಳೋದಿಲ್ಲ. ಅದರಲ್ಲೂ ಪೂರ್ವ ಈಶಾನ್ಯದಲ್ಲಿ ಇಲ್ಲಿ ಇಟ್ಟರಂತನೂ ಅದು ತುಂಬ ತಪ್ಪೆ. ಗಂಡು ಮಕ್ಕಳಿಗೆ ಮತ್ತು ಮನೆ ಯಜಮಾನ ಜಾಸ್ತಿ ಓಡಾಟ ಮಾಡ್ತಾರೆ ಮತ್ತು ಅಲೆದಾಟ ಇರುತ್ತೆ. ನೀವು ಹೊರಗಡೆ ಹೋದರೆ ಟೈಮ್ ಸರಿಯಾಗಿ ಮನೆಗೆ ಬರೋದಿಲ್ಲ ಈ ಥರ ಪೂರ್ವ ಈಶಾನ್ಯದಲ್ಲಿಟ್ಟರೆ.
ಅದೇ ಉತ್ತರ ಈಶಾನ್ಯದಲ್ಲಿ ನೀವು ಓವರ್ ಹೆಡ್ ಟ್ಯಾಂಕ್ ಮಾಡಿದ್ರೆ, ಸಿಂಟ್ಯಾಕ್ ಇಟ್ಟರೆ ನಿಮಗೆ ಆರ್ಥಿಕವಾಗಿ ಅದು ಸಮಸ್ಯೆ ಕೊಡುತ್ತೆ, ಫೈನಾನ್ಷಿಯಲಿ ನಿಮ್ಗೆ ಅದು ಹೊಡೆತ ಆಗುತ್ತೆ, ಅದು ಒಳ್ಳೆಯದಲ್ಲ. ಈಶಾನ್ಯ ಭಾಗದಲ್ಲೂ ಇಡಬಾರ್ದು. ನೀವು ವಾಯುದಲ್ಲಿ ಇಡ್ಬೋದು. ಇಲ್ಲಿ ಒಂದು ಮೇಲೆ ಒಂದು ರೂಮ್ ಹಾಕಿ ಆ ರೂಮ್ಗಿಂತ ಡೌನಲ್ಲಿ ಇದನ್ನು ಇಡ್ಬೋದು. ಈ ಭಾಗದಲ್ಲಿ ವಾಯುದಲ್ಲಿ ಇಡ್ಬೋದು. ನೀವು ಇಲ್ಲಿ ರೂಮ್ ಹಾಕದೆ ಇಲ್ಲಿ ಇಡೋ ಹಾಗಿಲ್ಲ. ನೈಋತ್ಯ ಭಾಗದಲ್ಲಿ ರೂಮ್ ಹಾಕಿದ್ರೆ ನೀವು ಆಗ್ನೇಯದಲ್ಲೂ ಇಡೋಂಗಿಲ್ಲ. ಈ ಭಾಗದಲ್ಲಿ ಇಡ್ಬೋದು. ಏನು ದಕ್ಷಿಣದ ಭಾಗದಲ್ಲಿ ನೀವು ನೈಋತ್ಯ ಭಾಗದಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್, ನಾನು ಇನ್ನೂ ಒಂದು ಮೇಲೆ ಒಂದು ರೂಮ್ ಹಾಕಿದ್ದೀನಿ ಅಂದರೆ ನೀವು ಈ ಭಾಗದಲ್ಲೂ ಇಡ್ಬೋದು. ಈ ಭಾಗದಲ್ಲಿ ಇಡೋದು ತುಂಬ ಒಳ್ಳೆಯ ವಿಧಾನ, ವೆರಿ ಗುಡ್ ಇದು. ಹಾಗಾಗಿ ನೀವು ನೈಋತ್ಯ ಭಾಗದಲ್ಲಿ ಸಿಂಟ್ಯಾಕ್ ಇಡೋದಕ್ಕೆ ಪ್ಲ್ಯಾನ್ ಮಾಡಿ. ವಾಯುದಲ್ಲಿಟ್ಟರೆ ಏನಾಗುತ್ತೆ ಅಂತ ಕೆಲವರು ಕೇಳ್ತಾರೆ. ವಾಯುದಲ್ಲಿಟ್ಟರೆ ಅಷ್ಟು ಒಳ್ಳೆಯದಲ್ಲ, ಮಾನಸಿಕವಾಗಿ ಕಿರಿಕಿರಿ ಇರುತ್ತೆ, ನೆಮ್ಮದಿ ಇರೋದಿಲ್ಲ. ನೀವು ಇಲ್ಲಿ ಕರೆಕ್ಟಾಗಿ ರೂಮ್ ಹಾಕಿ ಮಾಡಿ ಅಲ್ಲಿಟ್ಟರೆ ಅದೇನೂ ಆಗೋದಿಲ್ಲ. ಇಲ್ಲಿ ರೂಮ್ ಹಾಕದೆ ಮೇಲೆ ಏನು ಮಾಡದೆ ನೀವು ಅಲ್ಲಿ ರೂಮ್ ಹಾಕದೆ ಇಟ್ಟರೆ ಅದು ಮಾನಸಿಕವಾಗಿ ಕಿರಿಕಿರಿ ಕೊಡುತ್ತೆ, ಕೆಲಸಗಳು ನಿಧಾನ ಆಗುತ್ತೆ. ಆದ್ದರಿಂದ ವಾಯು ಭಾಗದಲ್ಲೂ ಇಡಬಾರ್ದು, ಆಗ್ನೇಯ ಭಾಗದಲ್ಲಿ ಇಡಲೇಬಾರ್ದು. ಈಶಾನ್ಯ ಭಾಗದಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದ್ದೇನೆ, ಉತ್ತರ ಈಶಾನ್ಯದಲ್ಲಿಟ್ಟರೆ ಏನಾಗುತ್ತೆ ಅಂತ ಹೇಳಿದ್ದೇನೆ, ಪೂರ್ವ ಈಶಾನ್ಯದಲ್ಲಿಟ್ಟರೆ ಏನಾಗುತ್ತೆ ಅಂತ ಹೇಳಿದ್ದೇನೆ. ನೀವು ಓವರಾಲ್ ಈಶಾನ್ಯ ಭಾಗದಲ್ಲಿಟ್ಟರೆ ಅದು ನಿಮಗೆ ತುಂಬ ತೊಂದರೆಗಳು ಕೊಡುತ್ತೆ, ಅದು ಒಳ್ಳೆಯ ರೀತಿಯ ವಿಧಾನ ಅಲ್ಲ. ನಿಮಗೆ ಉತ್ತರ ಈಶಾನ್ಯದಲ್ಲಿಟ್ಟರೆ ಆರ್ಥಿಕವಾಗಿ ನಾನು ಹೇಳಿದ್ದೇನೆ, ಅದೇ ಪೂರ್ವ ಈಶಾನ್ಯದಲ್ಲಿಟ್ಟರೆ ಏನು ಅಂತ ಹೇಳಿದ್ದೇನೆ. ನೈಋತ್ಯ ಭಾಗದಲ್ಲೇ ಓವರ್ ಹೆಡ್ ಟ್ಯಾಂಕ್ ಇಡೋದ್ರಿಂದ ಮನೆಯ ಯಜಮಾನ ಟೈಮ್ಗೆ ಸರಿಯಾಗಿ ಮನೆಗೆ ಬರ್ತಾರೆ, ಮತ್ತು ಆ ಮನೆಯಲ್ಲಿ ಎಲ್ಲ ಸುಲಲಿತವಾಗಿ ಕೆಲಸಗಳಾಗ್ತವೆ. ಆದ್ದರಿಂದ ಓವರ್ ಹೆಡ್ ಟ್ಯಾಂಕ್ನ ಯಾವುದೇ ಮನೆಗೆ ನೀವು ಇಡೋದೇ ಆದರೆ ಮನೆಯ ಮೇಲೆ ಈ ಭಾಗಗಳಲ್ಲಿ ಇಟ್ಕೊಳ್ಬೋದು. ಇನ್ನು ಕೆಲವರು ನಾವು ಮನೆ ಮೇಲೆ ಇಡೋದಿಲ್ಲ, ನಾವು ಮನೆ ಕೆಳಗಡೆನೆ ನಮಗೆ ನೀರು ಸ್ಟೋರೇಜ್ಗೆ ಸಂಪಿಲ್ಲ, ನಮ್ಗೆ ಇನ್ನೇನೋ ಬೇಕು ಅಂತಲೂ ಕೆಲವರು ಈ ಭಾಗಗಳಲ್ಲಿ ಇಡ್ಬೋದು, ಈ ಭಾಗದಲ್ಲಿ ಇಡ್ಬೋದು. ಕೆಲವರು ಇಲ್ಲಿ ಈಶಾನ್ಯ ಭಾಗದಲ್ಲಿ ಇಡ್ತಾರೆ, ಕೆಳಗಡೆ ಮನೆ ಹತ್ರ ಕಾಂಪೌಂಡಲ್ಲಿ. ಈ ರೀತಿ ಈಶಾನ್ಯ ಭಾಗದಲ್ಲಿ ನೀರಿನ ಟ್ಯಾಂಕ್ ಇಡಬಾರ್ದು, ನೀರಿನ ಟ್ಯಾಂಕು ಇಲ್ಲಿ ಇಡಬಾರ್ದು. ಈಶಾನ್ಯ ಏನು ನೀರಿರಬೇಕು ಅಂತಾರಲ್ವಾ, ನೀವು ಇದು ಕಾಂಪೌಂಡ್ ಇರುತ್ತೆ ಅಂದ್ಕೊಳ್ಳಿ, ಕಾಂಪೌಂಡ್ ಇರುತ್ತೆ ಅಥವಾ ಕಾಂಪೌಂಡ್ ಇರೋದೇ ಇಲ್ಲ, ಅದು ಬೇರೆ ವಿಚಾರ. ನೀವು ಈಶಾನ್ಯ ಭಾಗದಲ್ಲಿ ಭೂಮಿ ಒಳಗಡೆ ನೀರಿರಬೇಕೇ ಹೊರತು ಭೂಮಿಯ ಮೇಲೆ ಉತ್ತರ ಈಶಾನ್ಯದಲ್ಲಿ ನೀರು ನೀವು ಭೂಮಿ ಮೇಲೆ ಇಟ್ಟರೆ ಅದು ತಪ್ಪೆ. ಪೂರ್ವ ಈಶಾನ್ಯದಲ್ಲಿ ನೀವು ಎಲ್ಲೂ ಇಡೋಂಗಿಲ್ಲ, ಇಟ್ಟರೆ ವಾಯುದಲ್ಲಿ ಇಡ್ಬೋದು. ಈ ಭಾಗದಲ್ಲಿ ಓಕೆ, ನೀರಿನ ಟ್ಯಾಂಕ್ ಇಡ್ಬೋದು ಭೂಮಿ ಮೇಲೆ. ಈ ಭಾಗದಲ್ಲಿ ಅಷ್ಟು ಒಳ್ಳೆಯದಲ್ಲ, ಇಡಬಾರ್ದು. ಇನ್ನು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಯಾರೂ ಇಡೋದಿಲ್ಲ, ಮನೆ ಮುಂದೆಗಡೆ ಖಾಲಿ ಇರುತ್ತೆ ಅಂತೇಳಿ ಇಲ್ಲಿ ಇಟ್ಕೊತಾರೆ, ಅಲ್ಲಿ ಇಡಬಾರ್ದು, ಅದು ದೋಷ. ನೀವು ವಾಯುದಲ್ಲಿ ಇಟ್ಕೋಬೇಕು. ನೀರಿನ ಟ್ಯಾಂಕ್ನ ಎಲ್ಲಿಡಬೇಕು ಅನ್ನೋದ್ರ ವಿಚಾರವಾಗಿ ನಿಮಗೆ ವಿವರಿಸಿದ್ದೇನೆ. ಈ ನೀರಿನ ಟ್ಯಾಂಕ್ ಎಲ್ಲಿಡಬೇಕು ಅನ್ನೋದ್ರ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ರೀತಿ ನಮ್ಮ IRRA VAASTU ಚಾನಲ್ನ ನೋಡ್ತಾ ಇರಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.